Welcome back to my class. Yesterday classes uh, discuss about is uh, about salt. Salt ಬಗ್ಗೆ ನೋಡ್ತಾ ಇದ್ದೀವಿ. ಹಂಗೆ ಹಂಗಿದ್ರ how to making salt ಅಂದ್ರೆ ಅದ್ರ ಪೇರೆಂಟ್ಸ್ Acids ಏನ, Bases ಏನ, ಎಸ್ ಪೊಟ್ಯಾಸಿಯಂ ಸಲ್ಫೇಟ್ ಅದ ನೋಡಿದ್ವಿ, ಕ್ಯಾಟಯಾನ ಆನ್ ಅಯಾನ ಅಂತೇಳಿನು ನೋಡಿದ್ವಿ. ಹಂಗಿದ್ರ ಕೆಲವೊಂದನ್ನ ಡಿಸ್ಕಸ್ ಮಾಡಿವಿ ಎಸ್ಟರ್ಡೇ. ಎಸ್, ಈಗ ನೋಡುದಾತಂದ್ರ ಬ್ಲೀಚಿಂಗ್ ಪೌಡರ್ ಅನ್ನ ತಗೊಳ್ಳೋಣ. ಅಂದ್ರ ಕೊನೆಯ ಹಂತಕ್ಕೆ ಬಂದೈತಿ ಅಂತೇಳಿ ಅಂದಂಗ Acids, Bases and salt ಈ ಲೆಸನ್ ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು ಅಂತೇಳಿ ಕರೀತಾರೆ ಕನ್ನಡದ ಒಳಗ. ಅಂದ್ರೆ ಕೊನೆಯ ಹಂತಕ್ಕ ಬಂದೈತಿ. ಕೇಳ್ಬೋದು, ಕ್ವಶನ್ಸ್ ಹೇಳಕ್ ಬರೋದಿಲ್ಲ. ಯಾಕಂತಂದ್ರ ಈ Acids, Bases and salt ಒಳಗಡೆ yes five to seven marks ಬರುವಂತ ಸಾಧ್ಯತೆ ಬಹಳ ಐತಿ ಅಂತೇಳಿ ಹೇಳ್ಬೋದು. ಈ ಬ್ಲೀಚಿಂಗ್ ಪೌಡರ್ ಅನ್ನ ತಗೊಳ್ಳೋಣ. ಆ ಬ್ಲೀಚಿಂಗ್ ಪೌಡರ್ ಕೆಮಿಕಲ್ ಫಾರ್ಮುಲಾ ಬಂದ್ಬಿಟ್ಟು C A O C L two ಅಂತೇಳಿ ಕರೀತಾರ. C A O H two plus C L two C A O C L two plus H two ವಾಟರ್ದಿಂದ ಆದಂತದ್ದ. ಹಂಗಿದ್ರ ಎಸ್, ಬ್ಲೀಚಿಂಗ್ ಅಂತಂದ್ರೆ ಏನ? Bleaching this is a one type ಚಲುವೆ ಪುಡಿ ಅಂತೇಳಿ ಕರೀತಾರೆ ಇದಕ್ಕ ಬ್ಲೀಚಿಂಗ್ ಅಂತೇಳಿ. ಹಂಗಿದ್ರೆ ಇದನ್ನ ಎಲ್ಲಿ ಯೂಸ್ ಮಾಡ್ತಾರೋ ಅಂತಂದ್ರೆ ಕಾಟನ್ ಅಂಡ್ ಲೆನಿನ್ ಆ ಬಟ್ಟೆ ಒಳಗಡೆ ಯೂಸ್ ಮಾಡುವಂತದ್ದ. ನೆಕ್ಸ್ಟ್ ಒನ್ ವುಡ್ ಪಲ್ಪ್ ಒಳಗಡೆನು ಯೂಸ್ ಮಾಡ್ತಾರ. ನೆಕ್ಸ್ಟ್ ಒನ್ ಲಾಂಡ್ರಿ, ಈ ಲಾಂಡ್ರಿ ಮೀನ್ಸ್ ಈ ಇಸ್ತ್ರಿ ಅಂತೇಳಿ ಕರಿತೀವಲ್ಲ, ಅಲ್ಲಿನೂ ಯೂಸ್ ಮಾಡುವಂತದ್ದ. ನೆಕ್ಸ್ಟ್ ಒನ್ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಈ ಅರಬಿ ಇಂಡಸ್ಟ್ರಿ ಅಂದ್ರ ಆ, ಕೈಗಾರಿಕೆ ಒಳಗಡೆನು ಯೂಸ್ ಮಾಡುವಂತದ್ದ. ನೆಕ್ಸ್ಟ್ ಒನ್ ಪೇಪರ್ ಇಂಡಸ್ಟ್ರಿ ಒಳಗಡೆನು ಯೂಸ್ ಮಾಡ್ತಾರೋ ಅಂತೇಳಿ ಬರ್ತೈತಿ. This is a oxidising agent in all bases or acids. ಇದು ಆಕ್ಸಿಡೈಸಿಂಗ್ ಏಜೆಂಟ್ ಆಗಿ ಕೆಲಸ ಮಾಡ್ತೈತಿ. ಯಾವುದು? ಬ್ಲೀಚಿಂಗ್ ಪೌಡರ್ ಈ ಟೈಪ್ ಕೆಲಸ ಮಾಡ್ತೈತಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ ಬೇಕಿಂಗ್ ಸೋಡಾ ಅಂತೇಳಿ ಬರ್ತೈತ್ರಿ, ಅಡುಗೆ ಸೋಡಾ ಅಂತೇಳಿ ಕರೀತಾರ. ಎಸ್ಪೆಷಲಿ ಎಲ್ಲರೂ ಬಳಸಿರ್ತೀವಿ, ಮನೆ ಒಳಗಡೆ ಬಳಸ್ತಾ ಇರ್ತೀವಿ. ಹಂಗಿದ್ರೆ ಇದರ ಕೆಮಿಕಲ್ ಫಾರ್ಮುಲಾ ಬಂದ್ಬಿಟ್ಟು N A C L. Already ಎಲ್ಲಾನು ಕಲ್ತೀವಿ ಕೆಮಿಕಲ್ ಫಾರ್ಮುಲಾ ಯಾವ ಟೈಪ್ ಇರ್ತೈತಿ, ಏನ್ ಇರ್ತೈತಿ ಅಂತೇಳಿ. ಹಂಗಿದ್ರ N A C L plus H two O plus C O two carbon dioxide ಬರುತ್ತ. S H N three in reaction H N four C L plus N A H C O three ಈ ಟೈಪ್ ಇರುವಂತದ್ದ. ಹಂಗಿದ್ರ ಇದನ್ನ ಹೀಟ್ ಮಾಡಿದಾಗ, ಈ ಬಂದಂತದ್ದ ಹೀಟ್ ಮಾಡಿದಾಗ two N A H C O three ಅನ್ನ ಹೀಟ್ ಮಾಡಿದಾಗ ನಮ್ಗೆ ಸಿಗುವಂತದ್ದೇನು? N A two C O two plus H two O plus C O two ಈ ಟೈಪ್ ಸಿಗುವಂತದ್ದು. ಇದೆಲ್ಲಾನು ಏನಂತೇಳಿ ಕರೀತಾರ? ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅಂತೇಳಿ ಕರೀತಾರ. ನೆಕ್ಸ್ಟ್ ಒನ್ ಎಲ್ಲೆಲ್ಲಿ ಯೂಸಸ್ ಮಾಡ್ತಾರ ಅಂದ್ರೆ ವೇರ್ ಯೂಸಸ್ ಅಂತೇಳಿ ಕರಿಬಹುದು. ಮೇಕಿಂಗ್ ಬೇಕಿಂಗ್ ಪೌಡರ್ ಅಂದ್ರ ಕೆಲವೊಂದು ಬೇಕಿಂಗ್ ಪೌಡರ್ ಆಗಿ ಯೂಸ್ ಮಾಡುವಂತದ್ದ, ಈ ಯಾವುದು ಬೇಕರಿ ಐಟಮ್ ಒಳಗಡೆ ಆಗ್ಲಿ, ನೆಕ್ಸ್ಟ್ ಒನ್ ಈ ಮನಿ ಒಳಗಡೆ ಆಗ್ಲಿ ಯೂಸ್ ಮಾಡುವಂತದ್ದು. Is ಆಂಟಿಸಿಡ್ಸ್ ಅಂತೇಳಿ ಕರೀತಾರೆ, ಆಂಟಿಸಿಡ್ಸ್ ಅಲ್ಲಿ ಯೂಸ್ ಮಾಡುವಂತದ್ದು. ನೆಕ್ಸ್ಟ್ ಒನ್ ಸೋಡಾ ಆಸಿಡ್, ಸೋಡಾ ಆಸಿಡ್ ಆಗಿನೂ ಯೂಸ್ ಮಾಡ್ತಾರೆ. ಯಾಕಂತಂದ್ರೆ ಎಸ್ಪೆಷಲಿ ನಾವು ಕೂಲ್ ಡ್ರಿಂಕ್ಸ್ ಅದು ಇದು ಏನ್ ಕುಡಿಯುತ್ತೀವಲ್ಲ, ಅದ್ರೊಳಗಡೆ ಇರುತ್ತಂತ. ನೆಕ್ಸ್ಟ್ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ಸ್, ಅಂದ್ರೆ ಈ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡೋದ್ರ ಮುಖಾಂತರ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಒಳಗಡೆನು ಇದನ್ನ ಯೂಸ್ ಮಾಡ್ತಾರ. ಅಂದ್ರೆ ಉರಿ ಹತ್ತಿದಾಗ ಆರಿಸುವಂತ ಕೆಲಸನು ಇದು ಮಾಡುತ್ತಾ ಅಂತೇಳಿ ಕರಿಬಹುದು. Next one, last one, washing soda, ಅಂದ್ರೆ ಬಟ್ಟೆ ಸೋಡಾ ಅಂತೇಳಿ ಕರಿತೀವಿ. ಇದ್ರ ಕೆಮಿಕಲ್ ಫಾರ್ಮುಲಾ ಬಂದ್ಬಿಟ್ಟು N A two C O three plus ten H two O yes reaction N A two C O three ಅಂತೇಳಿ ಕರೀತಾರ. ಎಸ್ಪೆಷಲಿ ವಾಷಿಂಗ್ ಸೋಡಾ ಎಲ್ಲರೂ ಯೂಸ್ ಮಾಡಿರ್ತೇವೆ. ಎಸ್, ಹಂಗಿದ್ರ ಗ್ಲಾಸ್ ಸೋಪ್, ಇದನ್ನ ಎಲ್ಲಿ ಯೂಸ್ ಮಾಡುವಂತದ್ದು? Uses glass soap, paper industry ಒಳಗಡೆನೂ ಯೂಸ್ ಮಾಡ್ತೀವಿ. ಮ್ಯಾನುಫ್ಯಾಕ್ಚರ್ ಸೋಡಿಯಂ ಕಂಪೌಂಡ್ಸ್, ಬೋರಾಕ್ಸ್ ಅನ್ನ ಎಸ್ ಪ್ರೊಡ್ಯೂಸ್ ಮಾಡ್ಬೇಕಾದ್ರ ವಾಷಿಂಗ್ ಸೋಡಾ ಅನ್ನ ಯೂಸ್ ಮಾಡುವಂತದ್ದು. Next, this is a cleaning agent. ಇದು ಯಾವ ವರ್ಕ್ ಮಾಡ್ತೈತಿ ಅಂತಂದ್ರೆ ಕ್ಲೀನ್ ಮಾಡುವಂತ ಒಂದು ವರ್ಕ್ ಮಾಡುವಂತದ್ದು. ಅಂದ್ರ ಯಾವ್ದೋ ಒಂದು ಬಟ್ಟೆ ಸೋಡಾ ಆಗಿರ್ಬೋದು, ಹೊಲಸ್ ಹಿಡಿದಿದ್ವು ಅಂತಂದ್ರ, ಡರ್ಟಿ ಆಗಿದ್ವು ಅಂತಂದ್ರ ಅದನ್ನ ಕ್ಲೀನ್ ಮಾಡುವಂತ ಒಂದು ಕೆಲಸ ಮಾಡ್ತೈತಿ ಅಂತ ಹೇಳ್ಬೋದು. Next one, remove hardness of water. ಈಗ ನಾವು ವಾಟರ್ ಹಿಂಗ್ ಮಾಡಿದ್ವಿ ಅಂತಂದ್ರ ಆಮ್ಯಾಗ ಸ್ವಲ್ಪ ಅಂಟ್ ಅಂಟ್ ಅಂಟ ಅಂದ್ರ ಕೈ ಬಿಡುಗೊಡುದಿಲ್ಲ. ಎಸ್, ಈ ವಾಷಿಂಗ್ ಸೋಡಾದಿಂದ ವಾಟರ್ನ ಹಿಂಗ್ ಮಾಡಿದ್ವಿ, ಇದ್ದಂತ ವಾಟರ್ನ ಹಿಂಗ್ ಮಾಡಿದ್ವಿ ಅಂತಂದ್ರ ಅದು ಸಾಫ್ಟ್ ಆಗಿ ಮಾಡ್ತಾ ಅಂತಂದ್ರ ಆ ವಾಟರ್ ಇರುವಂತ ಹಾರ್ಡ್ನೆಸ್ ಅನ್ನ ರಿಮೂವ್ ಮಾಡುವಂತ ಒಂದು ಕೆಲಸ ಮಾಡುವಂತದ್ ಯಾವ್ದು ಮಾಡ್ತೈತಿ? ವಾಷಿಂಗ್ ಸೋಡಾ ಮಾಡ್ತೈತಿ ಅಂತೇಳಿ ಹೇಳ್ಬೋದು. ಹಂಗಿದ್ರ ಇಲ್ಲಿ ತನಕ ಏನ್ ಕಲ್ತೀವಿ? Acids, bases and salt. Acids ಹೆಂಗ್ ಹೆಂಗ್ ಬರ್ತಾವ, ಏನೇನು ಅಲ್ಲಿ ಲಿಟ್ಮಸ್ಗಳು ಅದು ಇದು ಏನೇನೋ ಕಲ್ತೀವಿ. ನೆಕ್ಸ್ಟ್ ಒನ್ ಬೇಸಸ್ ಕಲ್ತೀವಿ, ಯಾವ್ಯಾವ ಟೈಪ್ ಬೇಸಸ್ ತಗೋತಾರ, ಯಾವ್ಯಾವ ಟೈಪ್ ಅಸಿಡ ಬೇಸಸ್ ಮಿಕ್ಸ್ ಆದಾಗ ಏನೋ ಒಂದು ಪ್ರೊಡ್ಯೂಸ್ ಆಗತ್ತ, ಅದನ್ನು ಕಲ್ತೀವಿ. ನೆಕ್ಸ್ಟ್ ಸಾಲ್ಟ್ ಅನ್ನ ಕಲ್ತೀವಿ, ಯಾವ ಟೈಪ್ ಸಾಲ್ಟ್ ಬರುತ್ತಾ ಅಂದ್ರೆ ಎಲ್ಲಾ ಕೆಮಿಕಲ್ ರಿಯಾಕ್ಷನ್ಸ್ ಒಳಗಡೆ ಸಾಲ್ಟ್ ಇದ್ದಾಗ Acids Bases ಕೂಡಿದಾಗ ಸಾಲ್ಟ್ ಬರಲೇಬೇಕು. ಹಿಂಗಾಗಿ ಸಾಲ್ಟ್ ಅನ್ನ ಕಲ್ತೀವಿ. Yes, this is one of the important topic. Totally five to seven marks compulsory. Chemical reactions ಕೇಳ್ಬೋದು ಅಥವಾ ಯಾವುದೋ ಒಂದು ಡೈಗ್ರಾಮ್ ಕೇಳ್ಬೋದು. ಎಸ್, ಈ ಟೈಪ್ ಕೇಳಿ ಒಂದು ಇಂಪಾರ್ಟೆಂಟ್ ಲೆಸನ್ ಅಂತೇಳಿ ಹೇಳ್ಬೋದು.